ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಜ್ಞಾನ ಮುರಳಿಯ ಕಥೆಗಳು. ಕಥೆಯ ಹೆಸರು ಆನೆ ಮತ್ತು ಕುರುಡರು. ಒಂದು ಊರಿನಲ್ಲಿ ಕುರುಡರಿಗಾಗಿ ಪಾಠಶಾಲೆ ಇತ್ತು. ಒಂದು ದಿನ ಅವರ ಗುರುಗಳು ಆನೆಯ ಬಗೆಗೆ ತಿಳಿಸಿಕೊಡಬೇಕೆಂದು ಒಂದು ಆನೆಯ ಬಳಿಗೆ ಕರೆದುಕೊಂಡು ಹೋಗಿ, ಇದನ್ನು ಮುಟ್ಟಿ ಆನೆ ಹೇಗಿದೆ ಎಂದು ಹೇಳಿ ಎಂದರು. ಒಬ್ಬ ಆನೆಯ ಕಿವಿಯನ್ನು ಮುಟ್ಟಿ ಆನೆ ಮೊರದಂತಿದೆ ಎಂದ. ಇನ್ನೊಬ್ಬ ಆನೆಯ ಕಾಲನ್ನು ಮುಟ್ಟಿ ಕಂಬದಂತಿದೆ, ಇನ್ನೊಬ್ಬ ಸೊಂಡಿಲನ್ನು ಮುಟ್ಟಿ ದೊಣ್ಣೆಯಂತೆ, ಹೊಟ್ಟೆ ಗೋಡೆಯಂತೆ ಹಾಗೂ ಬಾಲ ಹಗ್ಗದಂತಿದೆ ಎಂದರು. ನಂತರ ಆನೆಯ ಬಗೆಗೆ ಎಲ್ಲರೂ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಹೇಳುವಾಗ ವಾದ ವಿವಾದ ಆರಂಭವಾಯಿತು. ಅಷ್ಟರಲ್ಲಿ ಗುರುಗಳು ಅವರನ್ನು ತಡೆದು, ನೀವುಗಳು ಆನೆಯ ಒಂದೊಂದು ಭಾಗವನ್ನು ಮುಟ್ಟಿ ಅದನ್ನೇ ಪೂರ್ಣ ಆನೆ ಎಂದು ತಿಳಿದಿದ್ದೀರಿ. ಆದರೆ ನಿಮ್ಮೆಲ್ಲರ ಅನುಭವಗಳನ್ನು ಸೇರಿಸಿದಾಗ ಮಾತ್ರ ಪೂರ್ಣ ಆನೆ ವಾಸ್ತವತೆಯನ್ನು ಅರಿಯಲು ಸಾಧ್ಯ ಎಂದರು. ಸಾರ: ಭಗವಂತನ ಅಸ್ತಿತ್ವದ ಬಗೆಗೂ ಈ ಜಗತ್ತಿನಲ್ಲಿ ಎಷ್ಟು ಜನರೋ ಅಷ್ಟು ವಿಚಾರಗಳು. ಸರ್ವಶಕ್ತಿವಂತ ಪರಮಾತ್ಮನಿಗೆ ಸಂಬಂಧಿಸಿ ಒಬ್ಬರು ಹೇಳಿದ ಮಾತು ಪರಿಪೂರ್ಣವಲ್ಲ. ಪರಮಾತ್ಮನೇ ಈ ಜಗತ್ತಿನಲ್ಲಿ ಅವತಾರನಾಗಿ ತನ್ನ ಪರಿಚಯವನ್ನು ತಾನೇ ಕೊಟ್ಟಾಗ ಮಾತ್ರ ಅವನ ಬಗ್ಗೆ ಪೂರ್ಣ ರೀತಿಯಿಂದ ತಿಳಿದುಕೊಳ್ಳಬಹುದು. ಭಗವಂತನಿಂದ ಕೊಡಲ್ಪಟ್ಟ ದಿವ್ಯ ಜ್ಞಾನಚಕ್ಷುಗಳು ಯಾರಿಗೆ ಇಲ್ಲವೋ ಅವರು ಕುರುಡರು.
ನನ್ನ ಹೆಸರು ಶಿವ, ಆದರೂ ನನ್ನನ್ನು ಗಾಡ್, ಓಂಕಾರ, ಈಶ್ವರ ಮುಂತಾದ ಹೆಸರುಗಳಿಂದ ಕರೆಯುತ್ತಾರೆ. ನಾನು ಜ್ಯೋತಿ ಸ್ವರೂಪ. ರೂಪದಲ್ಲಿ ಬಿಂದುವಾದರೂ ಗುಣಶಕ್ತಿಗಳಲ್ಲಿ ಸಿಂಧುವಾದ ನಾನು ಪರಂಧಾಮದ ನಿವಾಸಿ
ಎಂದು ಭಗವಂತ ತನ್ನ ಪರಿಚಯದಲ್ಲಿ ತಾನೇ ಖುದ್ದು ಹೇಳುತ್ತಾರೆ. ಧನ್ಯವಾದಗಳು.